ನಮಸ್ತೆ ಸರ್.
ಆ, ಸರ್, ತಾವು ಹಿರಿಯರಿದ್ದೀರಾ. ನಿಮ್ಮ ಹತ್ರ ಫಸ್ಟ್ ಏನು ಕೇಳೋದು ಏನು ಅಂತ ಅದು ಏನಿಲ್ಲ, ಒಂದು ಸವಿನಯ ಪ್ರಾರ್ಥನೆ. ನೋಡಿ, ನಾವು ವೈಯಕ್ತಿಕವಾಗಿ ನಾವೇ ನಮ್ಮ ಹುಟ್ಟಿದಬ್ಬ ಅಂದ್ರೆ ನಾವೆಲ್ಲ ಒಂದು ಪಬ್ಬು, ಕ್ಲಬ್, ಬಾರ್ ಹೋಗ್ಬಿಟ್ಟು ಒಂದು ಆ ದಿನ ಕಳೆದು ಬಿಡ್ತೀವಿ. ಇವ್ರು ಹುಟ್ಟಿದಬ್ಬಕ್ಕೆ ಒಂದು ಎಷ್ಟು ಕೋಟಿ ದೇವರಿದ್ದಾರೋ ನನಗೆ ಗೊತ್ತಿಲ್ಲ, ದೇವ್ರು ಇದ್ದಾನೆ ಇಲ್ಲ ಗೊತ್ತಿಲ್ಲ. ಈ ಒಂದು ಮಕ್ಕಳ ಮುಖದಲ್ಲೇ ದೇವ್ರು ಕಾಣಿಸ್ತಾನೆ. ಇವ್ರಿಗೆಲ್ಲ ಊಟ ಕೊಟ್ಟಿದ್ದಾರೆ. ತಾವು ಹಿರಿಯರು, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಪ್ರಥಮವಾಗಿ ನಮ್ಮ ಈ ಟ್ರಸ್ಟ್ ಬಹಳ ಶಿಸ್ತಿಂದ ನಡೀತಾ ಇದೆ ಎಂಬುದಕ್ಕೆ ಆಧಾರವಾಗಿ ನನಗೆ ಈಗಾಗಲೇ ಬಂದಿರೋ ಮಾಹಿತಿ, ಈ ಊಟದ ವ್ಯವಸ್ಥೆ ಅವರು ಯಾರು ಹುಟ್ಟುಹಬ್ಬ ಆಚರಿಸ್ತಿದ್ದಾರೆ ಅದನ್ನು ಮಾಡಿ ಮುಕ್ಕಾಲು ಗಂಟೆ ಮೇಲೆ ಕಾಯ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ. ದಯಮಾಡಿ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಾವು ಇವತ್ತು ನಿಮ್ಮ ಹುಟ್ಟುಹಬ್ಬ ಇದ್ರೆ ಕೂಡ, ಶ್ರೀಮತಿ ಶಾಲಿನಿ ಅವರಿಗೆ ಹೇಳ್ತಾ ಇರೋದು, ಅವರ ಕುಟುಂಬಕ್ಕೆ ಹುಟ್ಟುಹಬ್ಬ ಇದ್ರೆ ಕೂಡ ಇವತ್ತು ನಮ್ಮ ನಾಡಿನ ರಾಜ್ಯೋತ್ಸವದ ಒಂದು ಅಂಗವಾಗಿ ನಾವು ನಾಲ್ಕು ಕಡೆ ಲಾಜಿಸ್ಟಿಕ್ ಮಾಡಿ ಆ, ಧ್ವಜಾರೋಹಣ ಕಾರ್ಯಕ್ರಮ ಮಾಡಿದೀವಿ. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಊಟ ವ್ಯವಸ್ಥೆ ಮಾಡಿದ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ ಶಾಲಿನಿ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಕ್ಷಮೆ ಕೇಳಿ ನಾನು ನಾನು ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಸರ್.
ಸರ್ ಈಗೆಲ್ಲ ಸರ್ ಈಗೆಲ್ಲ ಒಂದು ಹುಟ್ಟು ಹಬ್ಬ ಆಗ್ಲಿ, ಒಂದು ಮನೆ ಕಡೆ ಏನಾದ್ರು ಒಂದು ಕಾರ್ಯಕ್ರಮಗಳಾಗ್ಲಿ, ಈ ಒಂದು ನಾವು ಯೂತ್ಸ್, ಯಂಗ್ಸ್ಟರ್ಸ್, ಹೆಣ್ಮಕ್ಳು, ಗಂಡ್ಮಕ್ಳು ಯಾರೇ ಆಗ್ಲಿ ಬೇರೆ ಬೇರೆ ತರ ಒಂದು ಎಂಟರ್ಟೈನ್ಮೆಂಟ್ ಜಾಲಿ ಮಾಡ್ತಾರೆ. ಇವ್ರು ನೋಡಿ, ಇವರು ಯಂಗ್ಸ್ಟರ್ಸ್ ನಮ್ ತರನೇ ಇವ್ರು. ಇವ್ರು ಏನ್ ಬಹಳಷ್ಟು ವಯಸ್ಸಾಗಿಲ್ಲ, ಇವರು ಯುವಕರು ಇದಾರೆ. ಇವ್ರು ಇಷ್ಟು ಒಳ್ಳೆ ಆ- ಆಲೋಚನೆ ಮಾಡಿ ಒಂದು ದೇವಸ್ಥಾನಕ್ಕೆ ಬಂದು ದೇವರಿಗೆ ಊಟ ಕೊಡ್ತಾ ಇದಾರೆ ಸರ್. ಹೇಳಿ ಸರ್.
ನೋಡಿ ಸರ್, ಈ ಕೃತಜ್ಞತೆ ಎಂಬುದು ಪ್ರಾಣಿಗಳಲ್ಲಿ ನಾಯಿಗೆ ಇರುತ್ತೆ, ಅದೇ ರೀತಿ ಮನುಷ್ಯರು ಕೂಡ ಇದೆ. ತಾನು ಹುಟ್ಟಿದ ಮೇಲೆ ಈ ಲೋಕವನ್ನು ಉಪಯೋಗಿಸಿಕೊಂಡು ಒಂದು ಬದುಕಿನಲ್ಲಿ ಒಂದು ಒಳ್ಳೆ ಸ್ಥಾನಕ್ಕೆ ತಲುಪಿದೀವಿ, ನಮ್ಗೆ ಇಂಥವರೆಲ್ಲ ಹೆಲ್ಪ್ ಮಾಡಿದ್ದಾರೆ ಎಂದ ಮನ್ಸಲ್ಲಿ ಯಾರ ಮನ್ಸಲ್ಲಿ ಇರುತ್ತೋ ಅವರು ತನ್ನ ತಂದೆ ತಾಯಿಗಳಾಗ್ಲಿ, ಅತ್ತೆ ಮಾವ ಆಗ್ಲಿ, ಒಡ ಹುಟ್ಟಿದವರಾಗ್ಲಿ, ಅವ್ರನ್ನೆಲ್ಲ ಕರ್ಕೊಂಡ್ಬಂದು ದೇವ್ರಿಗೆ ವಂದನೆ ಹೇಳುವಾಗ ಏನ್ ಹೇಳ್ತಾರೆ ಅಂದ್ರೆ, ದೇವರೇ ನನ್ಗೆ ಇಷ್ಟೆಲ್ಲ ಸವಲತ್ತು ಕೊಟ್ಟಿದ್ದೀರಾ, ಇಷ್ಟೆಲ್ಲ ಬಟ್ಟೆ, ಮನೆ, ಆ, ಉಡುಗೊರೆ, ಒಡವೆ ಎಲ್ಲ, ಊಟ ಎಲ್ಲ ಕೊಟ್ಟಿದ್ದೀರಾ. ಎಷ್ಟೋ ಜನರು ಊಟನೇ ಇಲ್ಲದೆ ಇರ್ತಾರೆ. ಅವ್ರ ಜೊತೆ ನಾನು ನನ್ನ ಬರ್ತ್ಡೇಯನ್ನು ಆಚರಿಸಿದ್ರೆ ಅವ್ರಿಗೂ ನೆರವಾಗುತ್ತೆ, ಅವ್ರಿಗೂ ಒಂದು ಸಹಾಯ ಮಾಡಿದಂಗಾಗುತ್ತೆ, ನನಗೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಎಂಬ ಭಾವನೆ ಕೆಲವೊಂದು ಜನರಿಗೆ ಮಾತ್ರ ಇದೆ. ಆ ಕೆಲವೊಂದು ಜನರಲ್ಲಿ ನನಗೆ ಅನ್ಸುತ್ತೆ ಶ್ರೀಮತಿ ಶಾಲಿನಿ ಮತ್ತು ಅವರ ಕುಟುಂಬದವರು ಒಬ್ಬರು ಎಂದು ನನ್ನ ಬಯಕೆ. ಸೊ ಪ್ರಥಮವಾಗಿ ಅವರು ಈ ಈ ವರ್ಷ ತನ್ನ ಹುಟ್ಟುಹಬ್ಬವನ್ನು ನಮ್ಮ ಶ್ರುತಿಕಾ ಟ್ರಸ್ಟಿನ ಮಕ್ಕಳ, ದೇವರ ಮಕ್ಕಳ ಜೊತೆ ಆ, ಆಚರಿಸಕ್ಕೆ ಆಯ್- ಆಯ್ಕೆ ಮಾಡಿರೋದಕ್ಕೆ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ನಾವು ಧನ್ಯವಾದಗಳು ಹೇಳ್ತೀವಿ. ಅದೇ ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ, ಡಾಕ್ಟರ್ ಸತೀಶ್ ಅವರ ನೇತೃತ್ವದಲ್ಲಿ ಹಾಗೂ ಅವರ ಧರ್ಮಪತ್ನಿಯಾದಂತ ಶ್ರೀಮತಿ ಭಾರತಿ ಅವರ ಒಂದು ನೆರವಿನಿಂದ ಈ ಒಂದು ಟ್ರಸ್ಟ್ ಅನ್ನು ಚಿಕ್ಕದಾಗಿ ಕಮ್ಮನಹಳ್ಳಿಯಲ್ಲಿ ಸ್ಟಾರ್ಟ್ ಮಾಡಿದ್ರು. ಈಗ ಸುಮಾರು ಒಂದು ನಲವತ್ತರಿಂದ ಐವತ್ತು ಜನ ಮಕ್ಕಳು ಇದ್ದಾರೆ. ಓಲ್ಡ್ ಏಜ್ ಹೋಮ್ ಕೂಡ ಇದೆ. ಎಲ್ಲಾ ಕಡೆ ನಡೆಸ್ತಾ ಇದ್ದಾರೆ. ಈಗ ಎಲ್ಲಾ ಕಡೆ ಹರಡಿದೆ. ಆದ್ರೂ ಎಲ್ಲರೂ ಊಟ ಅದು ಇದು ವ್ಯವಸ್ಥೆ ಮಾಡಕ್ಕೆ ಎಲ್ಲ ದಿನನಿತ್ಯ ಊಟಕ್ಕೆ ಕೊರತೆನೇ ಇಲ್ಲ. ಇಲ್ಲಿ ಏನಪ್ಪಾ ಸಮಸ್ಯೆ ಅಂದ್ರೆ ಬಾಡಿಗೆ ಕಟ್ಟೋದು, ಕರೆಂಟ್ ಬಿಲ್ ಕಟ್ಟೋದು, ನೀರ್ ಬಿಲ್ ಕಟ್ಟೋದು, ಅವೆಲ್ಲ ಇದ್ದೇ ಇರುತ್ತೆ. ಅದ್ ಯಾವ ಹೆಂಗ್ ವ್ಯವಸ್ಥೆ ಮಾಡ್ತಾರೆ? ನಾವು ಕುಟುಂಬ ನಡೆಸ್ತೀವಿ, ನಮ್ ಫ್ಯಾಮಿಲಿ ನಡೆಸಿ, ಮಕ್ಕಳಿಗೆ ಫೀಸ್ ಕಟ್ಟಿ ಇದೆಲ್ಲ ಮಾಡಿದ್ರೆ ಅದಕ್ಕೆ ಎಷ್ಟು ಕಷ್ಟ ಇದೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಅದೇನೋ ಹೇಳ್ತಾರಲ್ಲ, "The wearer of the shoe knows only where it pinches" ಅಂತೇಳಿ. ಯಾರು ಶೂಸ್ ಅನ್ನು ಹಾಕೊಂಡಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅಂತ, ಕಚ್ಚೋದು ಎಲ್ಲಿ ಕಚ್ಚುತ್ತೆ, ಹೇಗೆ ಇರುತ್ತೆ ನೋವು ಅಂತೇಳಿ. ಆ ರೀತಿ ಇವರನ್ನ ಈ ಟ್ರಸ್ಟ್ ನಡ್ಸ್ಕೊಂಡ್ ಬರ್ತಾರೆ. ತಿಂಗಳಾದ್ರೆ ಇದು ಹತ್ರ ಹತ್ರ ಒಂದು ಲಕ್ಷ ಬೇಕಾಗುತ್ತೆ. ಆದ್ರೂ ಏನೋ ಒಂದು ಧೈರ್ಯದಿಂದ ದೇವ್ರ ಮೇಲೆ ಭಾರ ಇಟ್ಟು ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಯಾರೇ ಬರ್ಲಿ, ನಿಮ್ಮ ಬರ್ತ್ಡೇ ಆಗ್ಲಿ, ಬೇರೆ ಏನಾದ್ರು ಸ್ಮಾರಕ ಕಾರ್ಯಕ್ರಮಗಳಿರ್ಲಿ, ಬೇರೆ ಏನಾದ್ರು ಪಾರ್ಟಿಗಳಿರ್ಲಿ, ನಿಮ್ಮ ಸಂತೋಷವನ್ನು ಬೇರೆ ಎಲ್ಲೋ ಪಾರ್ಟಿಗಳಿಗೆ ಅಲ್ಲಿ ಇಲ್ಲಿ ಹೋಗಿ ನೀವು ಹಚ್ಚೋದು ಅದು ಅದು ಹೋಗ್ತಾರೆ. ಬಟ್ ಒಮ್ಮೆ ಒಮ್ಮೆ ಈ ಬಡವ್ರ ಮಕ್ಕಳ ಮೇಲೆ ಕಾಳಜಿ ಇರ್ಲಿ. ಬೇರೆ ಇಲ್ಲಿ ವೀಕ್ಷಕರ ಯಾರು ನೋಡ್ತಾರೆ, ಎಲ್ಲರಲ್ಲೂ ಕೇಳ್ಕೊಳ್ತೀನಿ, ನಿಮ್ಮ ಬರ್ತ್ಡೇಗಳಾಗ್ಲಿ, ಬೇರೆ ಮನೆಯಲ್ಲಿ ಏನೇ ಆ, ಕೌಟುಂಬಿಕ ಕಾರ್ಯಕ್ರಮಗಳು ಯಾವುದೇ ಇದ್ರೆ ದಯಮಾಡಿ ನೀವು ನಮ್ಮ ಟ್ರಸ್ಟ್ ಅನ್ನು ವಿಸಿಟ್ ಮಾಡಿ, ಟ್ರಸ್ಟ್ ಮಕ್ಕಳಿಗೆ ಒಂದು ಊಟವನ್ನು ಕೊಡಿ. ನಿಮ್ಮನ್ನು ಆಶೀರ್ವಾದ ಮಾಡಕ್ಕೆ ಬರೀ ದೊಡ್ಡವರೇ ಬೇಕಾಗಿಲ್ಲ. ಈ ತರ ದೇವ್ರ ಮಕ್ಕಳಿಂದ ಬರುವ ಆಶೀರ್ವಾದ ಕೂಡ ನಿಮ್ಮ ಕನಸುಗಳನ್ನು ಕೇಳಿಸ್ಕೊಳ್ಳಿ ಮೇಡಮ್. ನಿಮ್ಮ ಕನಸುಗಳನ್ನು, ನಿಮ್ಮ ಬಯಕೆಗಳನ್ನು, ನಿಮ್ಮ ಉದ್ದೇಶಗಳನ್ನು, ನಿಮ್ಮ ಆಸೆಗಳನ್ನು, ನಿಮ್ಮ ಮೂಲಭೂತ ಯಾವ ಇಷ್ಟಪಡುವ ಎಲ್ಲಾ ಕಾರ್ಯಗಳನ್ನು ನೆರವೇರಿಸಲು ಈ ಬಡ ಮಕ್ಕಳಿಗೆ ಕೊಡುವ ಊಟನೇ ಅದು ನಿಮಗೆ ಸಾರ್ಥಕ ಆಗುತ್ತದೆ. ನೀವು ಹೋಗುವ ದಾರಿಯಲ್ಲಿ ಯಾವ ಅಡಚಣೆ ಬರಲ್ಲ, ಯಾವ ಹಿಂಸೆನೂ ಸಿಗಲ್ಲ. ಎಲ್ಲವನ್ನು ಆ, ಎಲ್ಲವನ್ನು ನಿಮಗೆ ದೇವರು ದೂರ ಮಾಡ್ತಾರೆ. ಖಂಡಿತವಾಗಿ ಯಾವ ಒಬ್ಬ ವ್ಯಕ್ತಿ ಒಬ್ಬ ಹಸಿವಿಗೆ ಅನ್ನವನ್ನು ಕೊಡೋದು, ಒಬ್ಬನಿಗೆ ಮಾನ ಕಾಪಾಡೋಕೆ ಬಟ್ಟೆ ಕೊಡ್ತಾನೆ, ಒಬ್ಬ ದೇಹ ದಾಹವನ್ನು ತೀರ್ಸಕ್ ನೀರು ಕೊಡ್ತಾನೆ, ಅವನು ದೇವ ದೂತನಾಗಿರ್ತಾನೆ. ಇವತ್ತು ನೀವು ಇಲ್ಲಿ ಇರೋ ಮಕ್ಕಳಿಗೆಲ್ಲ ನೀರಿಂದ ಹಿಡಿದು, ಸ್ವೀಟ್ ಇಂದ ಹಿಡಿದು, ಚಾಕ್ಲೇಟ್ ಇಂದ ಹಿಡಿದು ಬಗೆ ಬಗೆಯಾದ ಸವಿಯ ರುಚಿ ಊಟವನ್ನು ವ್ಯವಸ್ಥೆ ಮಾಡಿದ್ದೀರಾ. ಖಂಡಿತವಾಗಿ ನಿಮ್ಮ ಕುಟುಂಬದವರು ಬಂದಿದ್ದಾರೆ, ಅವ್ರ ಸಂಬಂಧ ಎಲ್ಲ ನಮ್ಗೆ ಗೊತ್ತಾಗ್ಲಿಲ್ಲ ಇನ್ನು. ಅವ- ಅವ್ರ ಮುಂದೆ ನಿಮ್ಮನ್ನು ಹೇಳ್ತಾ ಇದೀವಿ, ಒಂದು ಒಳ್ಳೆ ಮಗಳನ್ನು ಅಥವಾ ಒಳ್ಳೆ ಸೊಸೆಯನ್ನು ಸಾಕಿ ಇಲ್ಲಿ ತಂದಿದ್ದಾರೆ. ನಿಮ್ಮ ಎಲ್ಲಾ ಕನಸುಗಳನ್ನ ನೆರವೇರ್ಲಿ. ನೀವು ಕೂಡ ಇದೇ ರೀತಿ ಮುಂದೆ ಸರ್ಕಾರಕ್ಕೆ ಎಷ್ಟೋ ಟ್ಯಾಕ್ಸ್ಗಳು ಕಟ್ತಾರೆ ಎಲ್ಲರೂ. ಬಟ್ ಯಾವ ಸರ್ಕಾರನ ನಮಗೆ ಬಂದು ಹೂ ಮಾಲೆ ಹಾಕಲ್ಲ, ಲಕ್ಷ ಗಟ್ಟಲೆ ಕಟ್ಟಿದ್ರು. ಆದ್ರೆ ಈ ತರ ಬಡ ಮಕ್ಕಳಿಗೆ ನೀವು ಕೊಟ್ಟಾಗ ಅವರು ಮನಸ್ಸಲ್ಲಿ ಆಗುವ ತೃಪ್ತಿ, ನಗು ಮುಖ ಅವೆಲ್ಲ ನಿಮ್ಮನ್ನು ಆಶೀರ್ವಾದ ಮಾಡುತ್ತೆ. ನೀವು ಕೂಡ ದೇವ ದೂತರಲ್ಲಿ ಒಬ್ರು ಆಗ್ತೀರಾ ಅಂತೇಳಿ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ, ಅದೇ ಸಮಯದಲ್ಲಿ ಈ ಕೆಲಸವನ್ನು ನೀವು ಮಾಡಬೇಕು, ಮಕ್ಕಳಿಗೆ ಹೆಲ್ಪ್ ಮಾಡ್ಬೇಕು ಅಂತ ಹೇಳಿ ನಿಮಗೆ ಉತ್ಸಾಹ ಪ್ರೋತ್ಸಾಹ ಕೊಟ್ಟ ನಿಮ್ಮ ಸಂಬಂಧಿಕರು, ನಿಮ್ ಜೊತೆಯಲ್ಲಿ ಬಂದವರಿಗೆ, ಆ ಎಲ್ಲರಿಗೂ ಕೂಡ, ಇದಕ್ಕೆ ಯಾರ್ಯಾರು ನಿಮ್ಮನ್ನು ಪ್ರೋತ್ಸಾಹ ಕೊಟ್ಟು ಬೆಂಬಲಿಸಿದಾರೋ ಎಲ್ಲರಿಗೂ ನಮ್ಮ ಟ್ರಸ್ಟಿನ ವ್ಯವಸ್ಥಾಪಕ ಟ್ರಸ್ಟಿ ಆದಂತಹ ಶ್ರೀ ಡಾಕ್ಟರ್ ಲಯನ್ ಎಸ್ ಸತೀಶ್ ಅವರ ಪರವಾಗಿ ಹಾಗೂ ಅವರ ಧರ್ಮಪತ್ನಿ ಹಾಗೂ ವೈಸ್ ಪ್ರೆಸಿಡೆಂಟ್ ಆದಂತಹ ಶ್ರೀಮತಿ ಭಾರತಿಯವರ ಪರವಾಗಿ, ಟ್ರಸ್ಟಿನ ಮುಖ್ಯ ಸಲಹೆಗಾರನಾಗಿರುವ ನಾನು ಅರಸು ಎಂಬುವರ ಪರವಾಗಿ, ಹಿತೈಷಿಗಳಾದಂತಹ ಈಶ್ವರ್ ರಾವ್, ಸುಭಾಷ್ ಮತ್ತು ಉಳಿದ ಕೆಲಸ ಮಾಡುವ ಎಲ್ಲ ಸಿಬ್ಬಂದಿಗಳ ಪರವಾಗಿ ನೀವು ಮತ್ತೊಮ್ಮೆ ಶುಭಾಶಯಗಳು ಕೋರಿ ಧನ್ಯವಾದಗಳು ಕೂಡ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಿಮಗೆಲ್ಲ ಒಳ್ಳೇದಾಗಲಿ.
ಮಲ್ಕೊಂಡಿದ್ವಿ. ಕೈ ಮುಚ್ಕೊಳ್ಳಿ ಎಲ್ಲ, ಕೈ ಹ್ಯಾಂಡ್ಸ್, ಕೈ ಮುಚ್ಕೊಳ್ಳಿ ಎಲ್ಲ. ಸ್ಟಾರ್ಟ್ ಮಾಡು, ಸ್ಟಾರ್ಟ್.
ನಾವು ಶ್ರುತಿಕಾ ಆಶ್ರಮ ಮಕ್ಕಳು. ದೇವರೇ, ಈ ದಿನ ನಮ್ಮ ಶಾಲಿನಿ ಮೇಡಮ್ ಅವ್ರದ್ದು ಹುಟ್ಟಿದಬ್ಬ. ಅವರು ನಮಗೆ ಒಂದೊತ್ತು ಊಟವನ್ನು ನೀಡಿದ್ದಾರೆ. ಅವರಿಗೂ ಅವರ ಕುಟುಂಬದವರಿಗೂ ದೇವರು ಆಯುಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ. ಅವರು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯಬೇಕು ದೇವರೇ. Thank you Ishwar Allah and Jesus. Amen.
ನಮಸ್ಕಾರ ವೀಕ್ಷಕರೇ, ಇವತ್ತು ನೋಡಿರ್ಬೋದು ನಮ್ಮ ಶ್ರುತಿಕಾ ಆಶ್ರಮದಲ್ಲಿ ನಮ್ಮ ಶಾಲಿನಿ ಮೇಡಮ್ ಹುಟ್ಟಹಬ್ಬ. ಇವತ್ತು ನಮ್ಮ ದೇವರ ಮಕ್ಕಳಿಗೆಲ್ಲ ಒಂದೊತ್ತು ಊಟ ಕೊಟ್ಟಿದ್ದಾರೆ. ಅವರು ಫ್ಯಾಮಿಲಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ. ನಮ್ಮ ಆಶ್ರಮ ಬಂದು ಶಿವನ್ ಪಾರ್ವತಿ ಕಲ್ಯಾಣ ಮಂಟಪ ಇದ್ರೆ ದಯವಿಟ್ಟು ಬರ್ತ್ಡೇ ಪಾರ್ಟಿ, ವೆಡ್ಡಿಂಗ್ ಎಲ್ಲ ಸೇರಿ ದಯವಿಟ್ಟು ಬನ್ನಿ. ನಮ್ಮ ಮಕ್ಕಳಿಗೆ ಎಲ್ಲ ಊಟ ಮಾಡ್ಕೊಳ್ಳಿ, ಮಕ್ಕಳ ಎಲ್ಲ ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ.